ಬಂದು ಬಡವ್ರಿಗೆ ಪರ್ಚ ತಕ್ಕಮಟ್ಟಿ ಬೆಳೀರಿ ಅಂದರೆ ದಿವಸ ಒಂದು ಕ್ವಿಂಟಲ್ ಹೂವು ಬರ್ತೀವಿ ಸೀಸನ್ನಾಗ.
ಯಾವ ತಳಿಯ ಈ ಮಲ್ಲಿಗೆನ ಮಾಡಿದ್ರೆ ನಮ್ಮ ರೈತರಿಗೆ ಅನುಕೂಲ? ಹಾಯ್ ಎಲ್ಲ ನನ್ನ ರೈತ ಬಾಂಧವರಿಗೆ ವಿಲೇಜ್ ಕೃಷಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ನಾವು ಏನು ಬಗ್ಗೆ ತಿಳಿಸ್ಕೊಡ್ತಾ ಇದೀವಪ್ಪ ಅಂತಂದರೆ, ಮಲ್ಲಿಗೆ ಕೃಷಿಯಲ್ಲಿ ಯಾವ ರೀತಿ ನಾವು ಮಲ್ಲಿಗೆ ಕೃಷಿಯನ್ನು ಬೆಳೆದುಕೊಳ್ಬೇಕು, ಹಾಗೆ ಯಾವ ಟೈಮಲ್ಲಿ ಮಲ್ಲಿಗೆ ಗಿಡಗಳನ್ನು ನಾಟಿ ಮಾಡಬೇಕು. ಮತ್ತು ಕೆಲವೊಂದಿಷ್ಟು ಜನ ರೈತರು ಏನು ಮಾಡ್ತಾರಪ್ಪ ಅಂತಂದರೆ, ಯಾರೋ ಒಂದು ವಿಡಿಯೋ ಮಾಡಿ ಹಾಕಿರ್ತಾರೆ, ಅಪ್ಲೋಡ್ ಮಾಡಿರ್ತಾರೆ ಯೂಟ್ಯೂಬಲ್ಲಿ. ನಾನು ಕೂಡ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಒಂದು ಏನಪ್ಪ ಅಂತಂದರೆ, ಒಂದು ರೈತರು ಏನು ಒಂದು ಚೆನ್ನಾಗಿ ಬೆಳ್ಕೊಂಬಂದಿರ್ತಾರೆ, ಅವ್ರ ಹತ್ರ ಮಾಹಿತಿ ತಗೊಂಡು ಇಷ್ಟು ಬೆಳಿತಾರೆ, ಇಷ್ಟು ಅಮೌಂಟ್ ಬರುತ್ತೆ ಅಂತ ನಾನು ಒಂದು ವಿಡಿಯೋ ಹಾಕಿಬಿಡ್ತೀನಿ. ಅದನ್ನು ನೋಡಿಬಿಟ್ಟು ಒಂದಿಷ್ಟು ಜನ ರೈತರು ತಾವು ತಗೊಂಬಂದು ನಾಟಿ ಮಾಡಿ ಬೆಳೆಯೋಣ ಅಂತೇಳಿ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತಾರೆ. ಆದರೆ ಅದರಲ್ಲಿ ಏನು ಮಾಹಿತಿ ಗೊತ್ತಿರೋಲ್ಲ. ಅದರಲ್ಲಿ ಮಾಹಿತಿ ಗೊತ್ತಿಲ್ಲದೇ ನಾವು ಇದನ್ನು ಸ್ಟಾರ್ಟ್ ಮಾಡಿದ್ರೆ ಆದಷ್ಟು ನಷ್ಟನೇ ಆಗುತ್ತೆ ಹೊರತಾಗಿ ಲಾಭ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಮಲ್ಲಿಗೆ ಕೃಷಿ ಮಾಡಿದಂಥ ರೈತರಿದ್ದಾರೆ, ಅವ್ರನ್ನ ಪರಿಚಯ ಮಾಡಿಕೊಳ್ಳೋಣ. ಅವರು ಯಾವ ರೀತಿ ಗಿಡಗಳನ್ನು ನಾಟಿ ಮಾಡಿದ್ದಾರೆ ಮತ್ತು ಅದಕ್ಕೆ ಯಾವ ರೀತಿ ನಿರ್ವಹಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದೆ ಮಾಡುವಂಥ ಎಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತೆ. ತಮ್ಮ ಹೆಸರು?
ನಮ್ಮ ಹೆಸರು ಯೂನುಸ್ ಪಾಷ,
ಯಾವ ಊರು ಇದು?
ಸಾಲ್ ಬಂದಾರ.
ಸಾಲ್ಗೊಂಡು. ಈ ಮಲ್ಲಿಗೆ ಕೃಷಿಯಲ್ಲಿ ಕೆಲವೊಂದಿಷ್ಟು ಜನ ರೈತರು ಏನು ಮಾಡ್ತಾರಪ್ಪ ಅಂತಂದರೆ, ಈ ಯೂಟ್ಯೂಬ್ಗಳಲ್ಲಿ ವಿಡಿಯೋಸ್ ನೋಡ್ತಾರೆ.
ಹ್ಞೂ ರೀ,
ಏನಪ್ಪ ಅಂತಂದರೆ, ಅವರು ಅವ್ರವ್ರ ತಕ್ಕಂಗೆ ವಿಡಿಯೋಸ್ ಮಾಡಿರ್ತಾರೆ, ಅವರು ಏನು ಆದಾಯ ಪಡಿತಾರೆ ಅಂತ ಹೇಳಿಬಿಟ್ಟಿರ್ತಾರೆ, ಅದರ ಪ್ರಕಾರನೇ ವಿಡಿಯೋ ಅಪ್ಲೋಡ್ ಮಾಡಿರ್ತಾರೆ.
ಹ್ಞೂ ರೀ.
ಅದನ್ನು ನೋಡಿಬಿಟ್ಟು ರೈತರು ಅಪ್ಲೋಡ್ ಮಾಡಿ ವಿಡಿಯೋ ನೋಡಿಕೇಸಿ ತಾವು ಕೂಡ ಮಲ್ಲಿಗೆ ಕೃಷಿಯನ್ನು ಮಾಡ್ತಾರೆ. ಅದರಲ್ಲಿ ಯಾವುದೇ ರೀತಿ ಅನುಭವ ಇಲ್ಲದೇ ಮಾಡಿದ್ರೆ ತುಂಬ ನಷ್ಟ ಆಗುತ್ತೆ ಅಂತೇಳಿ, ಅದಕ್ಕೋಸ್ಕರ ನಿಮ್ಮನ್ನು ಹುಡುಕೊಂಬಂದು ಇದ್ರ ಬಗ್ಗೆ ರೈತರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಡೋಣ ಅಂತೇಳಿ ನಿಮ್ಮ ಹತ್ರ ಬಂದೀನಿ. ಇದು ಯಾವ ರೀತಿ ನಾಟಿ ಮಾಡೋದು, ಹಾಗೆ ಎಷ್ಟು ಅಳತೆಯಲ್ಲಿ ಗಿಡಗಳನ್ನು ನಾಟಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಿ.
ಮಾಹಿತಿ ಅಂಬಾಕ ಏನಿಲ್ಲ ರೀ, ಇದಕ್ಕೆ ಒಂದು 5 ಫೀಟ್ ಒಂದು ಗಿಡ ಇಟ್ಕೋಬೇಕು.
ಹಾಂ, 5 ಫೂಟಿಗೆ ಒಂದು ಗಿಡ ಅಂತರ.
ಹಾಂ, 5 ಹಿಂಗೆ 5 ಫೀಟ್, ಅಂಚಕ್ಕೆ 5 ಫೀಟ್ ರೀ.
ಹಿಂಗೆ. ಹಾಂ, ಸುತ್ತ 5 ಫೂಟ್.
ಒಂದು ಗಿಡ ಬಂತು ಅಂಚಕ್ಕೆ 5 ಫೀಟ್ ಇಟ್ಕೋಬೇಕು.
ಹಾಂ,
ಒಂದು 20 ದಿನಕ್ಕೆ ಒಂದು ಸರ್ತಿ ಕುರಿ ಗೊಬ್ಬರ ಹಾಕಬೇಕು. ಒಂದು ಗಿಡಕ್ಕೆ ಒಂದೊಂದು ಪುಟ್ಟಿ ಗೊಬ್ಬರ ಹಾಕಬೇಕು.
ಪ್ರತಿ 20 ದಿನಕ್ಕೊಂದು ಬೇರೆನಾ?
ಇಲ್ಲ, ಒಂದು ಸತಿ ಸ್ಟಾರ್ಟಿಂಗ್ ಸ್ವಲ್ಪ ಗಿಡ ಮೂವ್ ಆಗುತ್ತಲ್ಲ, ಗಿಡ ಮೂವ್ ಆದಮೇಲೆ ಒಂದು ಸರ್ತಿ ಒಂದು ಕಾಂಪ್ಲೆಕ್ಸ್ ತಂದು ಹಾಕಬೇಕು.
ಹಾಂ, ಸ್ಟಾರ್ಟಿಂಗಲ್ಲಿ. ಹಾಂ ಹಾಂ
ಒಂದು ಚೀಲ ತಂದು ಕಾಸಿ ಒಂದೊಂದು ಇಡೀ ಒಂದೊಂದು ಗಿಡಕ್ಕೆ ಹಾಕಬೇಕು.
ಹಾಂ
ಗಿಡ ಹೆಂಗೆ ಹೆಂಗೆ ಬೆಳೀತೆ ಹಂಗೆ ಕಾಂಪ್ಲೆಕ್ಸ್ ಸ್ವಲ್ಪ ಒಂದು ಕಾಳು ಜಾಸ್ತಿ ಹಾಕಬೇಕು.
ಹಾಂ, ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡ್ಕೊಂತ ಹೋಗಿ.
ಹ್ಞೂ, ಇದಾಗಿ ಇದಕ್ಕೆ ಬಂದು ಬಡವ್ರಿಗೆ ಪರ್ಚ ತಕ್ಕಮಟ್ಟಿ ಬೆಳೀರಿ.
ಅಂದರೆ ಬಡವರಿಗೆ ತಕ್ಕವಾದ ಬೆಳೆ ಅಂತ ಹೇಳ್ತೀರಿ.
ಹ್ಞೂ, ಬಡವ್ರಿಗೆ ಮಾತ್ರ ಆದಷ್ಟು ಪರಲ್ಲ ಹೆಲ್ಪ್ ಮಾಡ್ತಿದ್ದೆ.
ಹಾಂ ಹಾಂ
ಯಾಕಂದರೆ ಒಂದು ಗಿಡ ಬಂತು ಇದಕ್ಕೆ ಚೆನ್ನಾಗಿ ಆಗ್ಬಿಟ್ರೆ ಒಂದು ಅರ್ಧ ಕೆಜಿ ತಗೊಂಡು ಬರ್ತೀರಿ.
ಹ್ಞೂ, ಒಂದು ಗಿಡದಲ್ಲಿ ಅರ್ಧ ಕೆಜಿ.
ಒಂದು ಗಿಡ ಅಲ್ಲಿ ಅರ್ಧ ಕೆಜಿ ಬರ್ತೀರಿ.
ಹಾಂ
ಈ ನಾನಿಟ್ಟು 4 ವರ್ಷ ಆಯ್ತು ರೀ.
ಹಾಂ, 4 ವರ್ಷ ಆಯ್ತು.
4 ವರ್ಷದಾಗ ಒಂದು ಗಿಡಕ್ಕೆ ಬಂತು ಅರ್ಧ ಕೆಜಿ ಬರಕತ್ತಿ.
ಹಾಂ,
ಆ ಟೈಪು ಇದು ಒಂದು 200 ಗಿಡ ಐತ್ರಿ.
200 ಗಿಡ ಐತಿ.
200 ಗಿಡ ಐತಿ.
ಹಾಂ,
200 ಗಿಡ ಅಂದರೆ ದಿವಸ ಒಂದು ಕ್ವಿಂಟಲ್ ಹೂವು ಬರ್ತೀವಿ ಸೀಸನ್ನಾಗ.
ಸೀಸನ್ನಾಗ 1 ಕ್ವಿಂಟಲ್ ಹೂವು ಬರುತ್ತೆ.
ಒಂದು ಗಿಡ ಒಂದು ಒಟ್ಟು ಎಲ್ಲ ಬಂತು ಒಂದು ಕ್ವಿಂಟಲ್ ಬರ್ಬೋದು. ಒಂದು
ಅಂದರೆ ಇವಾಗ ನಾವು ಮಲ್ಲಿಗೆ ಕೃಷಿಯನ್ನು ಮಾಡುವಾಗ ಯಾವ ತಳಿಯ ಈ ಮಲ್ಲಿಗೆನ ಮಾಡಿದ್ರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಕಾಕಡನೇ ಚೆನ್ನಾಗಿ ಪರವಾಗಿಲ್ಲ ರೀ.
ಕಾಕಡನೇ ಚೆನ್ನಾಗಿತ್ತು.
ಕಾಕಡನ 9 ತಿಂಗಳು ಬೆಳೆ ಇರೋದು.
ಹಾಂ,
ಕಾಕಡ ಬಂತು 9 ತಿಂಗಳ ಬೆಳೆ. ಒಂದು ಸತಿ ಮಗ್ಗೆ ಆಗಿತ್ತು ಅಂದರೆ ಇನ್ನು 9 ತಿಂಗಳ ತನಕ ಕಂಟಿನ್ಯೂ ಬರಲೇ ಇರ್ತೈತೆ. ಹಂಗೆ ಅದು ಕಂಟಿನ್ಯೂ ಆಗುತ್ತೆ ಇರ್ತೈತೆ.
ಅಂದರೆ ಒನ್ ಟೈಮು ಸ್ಟಾರ್ಟ್ ಆಯ್ತು ಅಂದರೆ 9 ತಿಂಗಳವರೆಗೆ ಹಂಗೆ ಬರ್ತಾ ಇರುತ್ತೆ.
ಹಾಂ, 9 ತಿಂಗಳ ತನಕ ಬೆಳಿತೈತೆ.
ಅಂದರೆ ಇವಾಗ ಸೀಸನಲ್ಲಿ ಒಂದು ಕ್ವಿಂಟಲ್ವರೆಗೂ ಬರ್ತಂತ್ರಿ.
ಹಾಂ, ಬರ್ತೀರಿ 1 ಕ್ವಿಂಟಲ್.
ಒಂದು ಕ್ವಿಂಟಲ್ಗೆ ಈಗ ನೀವು ಯಾವ ರೀತಿ ಮಾರ್ಕೆಟ್ ಮಾಡ್ತೀರಿ, ಎಲ್ಲಿ ಮಾರ್ಕೆಟ್ ಮಾಡ್ತೀರಿ?
ನಾವು ಒಂದು ಅಂಗಡಿಯನ್ನು ಇಟ್ಕೊಂಡಿವಿ, ಅವ್ರಿಗೆ ಸಾಕಾದ್ರೆ ಬೇರೆ ಕಡೆ ನಾವು ಮಾರ್ಕೊಂತೀವಿ, ಇಲ್ಲ ನಾವು ಕಟ್ಟಿ ಮಾರ್ಕೊಂತೀವಿ. ಅವ್ರಿಗೆ ಎಷ್ಟು ಬೇಕೋ ಒಂದು ಅಂಗಡಿ ಇಟ್ಕೊಂಡಿವಿ ನಾವು, ಅವ್ರಿಗೆ ಎಷ್ಟು 10 ಕೆಜಿ ಬೇಕು 20 ಕೆಜಿ ಅವ್ರಿಗೆ ಕೊಟ್ಟು ಉಳ್ಕಿದ್ದು ನಾವು ಮಾರ್ಕೊಂತೀವಿ.
ನೀವೇ ಕಟ್ಟಿ ಮಾಡ್ತೀರಿ? ಹ್ಞೂ. ಅಂದರೆ ಎಲ್ಲಿ ಮಾರಾಟ ಮಾಡೋದು ಇವಾಗ? ಸಿಂಧನೂರು ಅಥವಾ ಸುರಗುಂಪ
ಇಲ್ಲ, ಈ ಸದ್ಯ ಈಗ ಅಂದರೆ ರೋಡ್ ಕುಂದೂರು ತಗೊಳಕತ್ತಾರೆ ಅಂಗಡಿಯವರು.
ಅಂಗಡಿಯವರ ಇಲ್ಲ ಊರಲ್ಲಿ ಮಾರುವಂತ?
ಎಲ್ಲ ಊರಲ್ಲಿ ಮಾರಲ್ಲಿ ತಗೊಂತಾರೆ ಅವ್ರು.
ಹಾಂ, ಏನು ಬೆಲೆಗೆ ತಗೊಂತಿದ್ದಾರೆ?
ಅವರು ದಿವಸ 200 300 ರೂಪಾಯಿ ಕೆಜಿ ತಗೊಂತಾರೆ ಅವ್ರು.
300 ರೂಪಾಯಿ ಕೆಜಿ.
300 ರೂಪಾಯಿ ಕೆಜಿ.
ಹಾಂ, ಅಂದರೆ ಇವಾಗ ಸೀಸನಲ್ಲಂತೂ ಒಂದು ಕ್ವಿಂಟಲ್ವರೆಗೆ ಬರುತ್ತೆ.
ಹ್ಞೂ,
ಇವಾಗ ಅನ್ ಸೀಸನಪ್ಪ, ನಮ್ಗೆ ಇದರಲ್ಲಿ ವರ್ಕೌಟ್ ಆಗುತ್ತಾ ಅನ್ ಸೀಸನಲ್ಲಿ ಅಂತ ನಾನು?
ಒಂದು ಸೀಸನ್ ಗಿಡ ಬೆಳೆಸಬೇಕು, ಕಟ್ ಮಾಡಿ ಬೆಳೆಸಬೇಕು, ಗೊಬ್ಬರ ಹಾಕಬೇಕು, ಗಿಡ ಬೆಳೆಸ್ತಾನೆ ಮಾಡಬೇಕು.
ಹ್ಞೂ ಹಾಂ,
ಬೆಳವಣಿಗೆ ಮಾಡಿದ್ರೆ ನಮಗೆ ಮುಂದೆ ಕಾಪು ಚೆನ್ನಾಗಿ ಬರ್ತದೆ.
ಅಂದರೆ ಇವಾಗ ಇದರಲ್ಲಿ
ಈಗ 3 ತಿಂಗಳೇನು ಗ್ಯಾಪ್ ಇರ್ತಲ್ಲ ರೀ, ಗಿಡ ಕಟ್ ಮಾಡ್ಕೋಬೇಕು, ಕಳೆ ತಕ್ಕೋಬೇಕು, ಇದ್ರಾಗ ಏನಪ್ಪ ಭೂಮಿ ತಿರು ಹಾಕೋಬೇಕು, ಗೊಬ್ಬರ ಹಾಕೋಬೇಕು, ನೀರು ಬಿಟ್ಕೋಬೇಕು, 15 ದಿನಕ್ಕೆ ಒಂದ್ಸತಿ ನೀರು, 3 ದಿನಕ್ಕೆ ಒಂದ್ಸತಿ ನೀರು ಬಿಟ್ಕೋಬೇಕು.
ಹಾಂ ಹಾಂ ಹಾಂ,
ಈ ಥರ ಮಾಡ್ಕೊಂಡು ಹೋದ್ರೆ ಗಿಡ ಬೆಳೆದ್ರೆ, ಗಿಡ ಹಬ್ಬಿದ್ರೆ ನಮಗೆ ಅವಾಗ ಮಗ್ಗೆ ಬರ್ತೈತೆ ರೀ.
ಇವಾಗ ಕಡಿಮೆ ಅಂದರೆ ಅನ್ ಸೀಸನಲ್ಲಿ ಎಷ್ಟು ಕೆ ಜಿವರೆಗೆ ಹೂವು ಬರುತ್ತೆ?
ಕಡಿಮೆ ಅಂದ್ರೆ ಒಂದು 10-12 ಕೆಜಿ ಬರ್ತಾವೆ
10-12 ಕೆಜಿ ಹೂವು ಬಂದೇ ಬರುತ್ತೆ.
ಮಗ್ಗೆ ಬರ್ತದೆ.
ಅಂದರೆ ಇದರಲ್ಲಿ ನಿರ್ವಹಣೆ ಆಗಿರ್ಬೋದು, ಇದರ ಹೂವು ಹರಿಯೋದಾಗಿರ್ಬೋದು, ಎಷ್ಟು ಜನ ಇದರಲ್ಲಿ ಮೇಂಟೈನ್ ಮಾಡ್ತಾರೆ?
ಇಷ್ಟು ದಿನ ಅಂತೂ ನಾವು ಮನೆಯವರೇ ಮಾಡ್ಕೊಂಡಿವಿ, ಒಂದು 3 ಜನ 4 ಜನ.
ಹಾಂ
ಈ ಬೆಳೆಗೆ ಏನು ಬಿಟ್ಟರೆ ಇನ್ನೊಂದು ಇಬ್ಬರು ಆಳು ಇಟ್ಕೊಬೋದು. ಒಬ್ಬರು ಬಂದು ಒಂದು 3 ಕೆಜಿ ಹೂವು ಇರ್ತಾರೆ, ಒಂದು ಆಳು ಬಂತು ಒಂದು 3 ಕೆಜಿ ಹೂವು ಇರ್ತೇವೆ ಒಂದು ಕಟ್ಟಿಗೆ ಒಂದಿನ.
ಹಾಂ, ಅಂದರೆ ಬೆಳಗ್ಗೆಯಿಂದ ಎಷ್ಟು ಹೊತ್ತುವರೆಗೆ ಮಾಡ್ತಾರೆ?
ಬೆಳಿಗ್ಗೆ 6 ಗಂಟೆ ಹಾಸಿ 1 ಗಂಟೆವರೆಗೂ 3 ಕೆಜಿ ಹೂವು ಇರ್ತೀವಿ.
3 ಕೆಜಿ ಹೂವು ಹರಿತೀರಿ. ಅಂದರೆ ಇವಾಗ ನೀವು ಸ್ಟಾರ್ಟ್ ಮಾಡಿದ್ರಲ್ವ, ಇದನ್ನು ಏನು ಯೂಟ್ಯೂಬಲ್ಲಿ ನೋಡಿ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ರು ಅಥವಾ ನಿಮ್ಮಲ್ಲಿ ಏನಾದ್ರು ನಾಲೆಜ್ ಇತ್ತು ಇದರಲ್ಲಿ ಅಂತ?
ಹ್ಞೂ, ಇಲ್ಲ ಇಲ್ಲ, ನಮ್ಮ ಸ್ವಂತ ನಾವು ನಮ್ಮ ಸತ್ತು ಬುದ್ಧಿನ ನಾವು ಯೂಸ್ ಮಾಡ್ತಿದ್ದೀವಿ.
ಹಾಂ, ಇದು ಈ ಗಿಡ ತಗೊಂಬರುವಾಗ ಎಷ್ಟು ಬೆಲೆಗೆ ಒಂದು ಗಿಡ ತಗೊಂಬಂದಿದ್ರಿ?
ಹ್ಞೂ, 80 ರೂಪಾಯಿ ಒಂದು ಗಿಡ ತಂದಿವಿ.
80 ರೂಪಾಯಿ ಒಂದು ಗಿಡ. ಇವಾಗ ಸದ್ಯ ನಾವು ಇಡ್ಬೇಕಾಗಿತ್ತಪ್ಪ ಅಂತಂದ್ರೆ ರೈತರು ಪ್ಲ್ಯಾನಿಂಗಲ್ಲಿ ಇರ್ತಾರೆ, ಎಷ್ಟು ಗಿಡ ಇಟ್ಟರೆ ಒಳ್ಳೇದಷ್ಟು?
ಹ್ಞೂ, ಇಡ್ಬೇಕು ಒಂದು 150-200 ಗಿಡ ಅಂತೂ ಇಟ್ಕೋಬೇಕು ಈಗ. ಯಾಕಂದರೆ ಮೂವ್ ಆಗ್ಬೇಕಲ್ಲ, ಈಗ 6 ತಿಂಗಳ ತನಕ ಬೆಳೆ ಬರಲ್ಲ ರೀ ಇದು.
ಹಾಂ, 6 ತಿಂಗಳ ತನಕ ಬರಲ್ಲ.
ಒಂದು ನಮ್ಮ ಕೈ ಸಿಗ್ಬೇಕಂದ್ರೆ ಒಂದು ವರ್ಷ ಆಗ್ಬೇಕು ರೀ.
ಹಾಂ, ಅಂದರೆ ಒಂದು ವರ್ಷದ ನಂತರ ಹಂಗೆ ಕಂಟಿನ್ಯೂಸ್ ಆಗುತ್ತೆ.
ಹ್ಞೂ, ಒಂದು ವರ್ಷ ಆಯ್ತಪ್ಪ ಗಿಡ ಬೆಳವಣಿಗೆ ಆಗಿ ಒಂದು ವರ್ಷ ಆಯ್ತು ಅಂದರೆ ಕಂಟಿನ್ಯೂ ಇರ್ತದೆ. 12 ವರ್ಷ ಇರ್ತಂತ್ರಿ ಇದು ಗಿಡದ ಇದು ಗಿಡ ಬೆಳವಣಿಗೆ 12 ವರ್ಷ, 12 ವರ್ಷವರೆಗೂ 9 ತಿಂಗಳದಾಗ ಕಂಟಿನ್ಯೂ ಪೀಕ್ ಬರ್ತೀರಿ.
ಹಾಂ ಹಾಂ ಹಾಂ
ಈಗ 12 ವರ್ಷದ ಒಂದು ಗಿಡ ಅಂದರೆ ಅದು ಮಾಚಿ ಕಿತ್ತು ನಾವು ಇಟ್ಕೋಬೋದು. ಈಗ ಸದ್ಯ ನಾವು ಏನಪ್ಪ ಮೂವ್ ಮಾಡ್ಕೊಂಬ ಒಂದು 150-200 ಗಿಡ ಇಟ್ಕೊಂಡ್ರೆ ಇದ್ರ ಮಾಚಿ ಬರ್ತಾವೆ, ಒಂದೂವರೆ ತಿಂಗಳ ಒಂದೂವರೆ ವರ್ಷದಾಗ ಮಾಚಿ ಬರ್ತಾವೆ.
ಹಾಂ,
ಇವೇ ಮಾಚಿ ನಾವು ಕಿತ್ತಿ ಬದ್ಲಿ ಕಡೆಗೆ ಇಟ್ಕೋಬೋದು ಮತ್ತೆ.
ಅಂದರೆ ಇದ್ರ ಬುಡದ ಕೆಳಗಡೆ ಬಂದಿರುವಂಥ ಗಿಡಗಳನ್ನು ನಾವು ಮತ್ತೆ ನಾವು ನಾಟಿ ಮಾಡ್ಬೋದು.
ಹ್ಞೂ, ಮತ್ತೆ ನಾವು ನಾಟಿ ಮಾಡ್ಕೋಬೋದು.
ಹ್ಞೂ, ಅಂದರೆ ಇವಾಗ ಮಾಡೋರಿಗೆ ಅನುಕೂಲ ಇದೆಯಾ ಅಂತೀರಾ ಇಲ್ವಾ?
ಏ ಇದೆ ರೀ, ಮಾಡೋರು ಅನುಕೂಲ ಇದೆ, ಬೆಸ್ಟ್ ಕೆಲಸ ಇದೆ.
ಮಾಡೋರಿಗೆ ಅನುಕೂಲ ಐತಿ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಲ್ಲಿಗೆ ಕೃಷಿಯಲ್ಲಿ ಯಾವ ರೀತಿ ಆದಾಯವನ್ನು ಪಡಿತಾರೆ. ಹಾಗೆ ಮಾಡೋರು ಕೂಡ ಕೆಲವೊಂದಿಷ್ಟು ಕಡೆ ರೈತರನ್ನ ಭೇಟಿ ಆಗ್ರಿ. ಬರೀ ಯೂಟ್ಯೂಬಲ್ಲಿ ನೋಡೋದಲ್ಲ, ನಾನು ವೀಡಿಯೋ ಮಾಡ್ತೀನಿ, ಏನು ಇವ್ರು ಮಾಹಿತಿ ಕೊಟ್ಟಿದಾರಂತ ವೀಡಿಯೋ ಮಾಡಿದೆ ನಾನು ಹಾಕ್ಬಿಡ್ತೀನಿ. ಅದರಲ್ಲಿ ಇಷ್ಟು ಆದಾಯ ಇದೆ ಅಂತ ನಾವು ಹೇಳಿದ ತಕ್ಷಣ ಅದೇ ಬೆಲೆ ಇದೆ ಅಂತ ನೀವು ಮಾರಾಟ ಅದನ್ನು ನಾಟಿ ಮಾಡೋಕೆ ಹೋಗ್ಬಾರ್ದು. ಅದ್ರ ಬಗ್ಗೆ ಸ್ವಲ್ಪ ಆಳವಾಗಿ ತಿಳ್ಕೊಳ್ಬೇಕಾಗಿರುತ್ತೆ. ಒಂದು ಅಥವಾ ಇಬ್ಬರು ರೈತರನ್ನ ಭೇಟಿ ಆಗ್ಬೇಕಾಗುತ್ತೆ. ಅದರಲ್ಲಿ ಯಾವ ರೀತಿ ಆದಾಯ ಇದೆ, ಯಾವ ರೀತಿ ನಿರ್ವಹಣೆ ಮಾಡ್ಕೊಳ್ಬೇಕು, ಯಾವ ಟೈಮಲ್ಲಿ ಯಾವ ಔಷಧಿ ಹೊಡಿಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ರೈತರು ನಾಟಿ ಮಾಡಿದ್ದೆ ಆದಲ್ಲಿ ಆದಷ್ಟು ಆದಾಯವನ್ನು ಪಡಿಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸ್ನೆಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮಗೆ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮಸ್ಕಾರ.